ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಎಸ್ ಸರ್, ಚೆನ್ನಾಗಿದ್ದೇನೆ.
ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ತಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ನಮ್ಮ ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ನಾನು ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇದು ಇಂಪಾರ್ಟೆಂಟ್ ಮ್ಯಾಟ್ರು. ಆ್ಯಕ್ಚುಲಿ ನೀವು ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನಿನ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಕುಚ್ ಕುಚ್ ಹಾಕಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸ್ಯಾರೀಸ್, ಅಂದ್ರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಬನ್ನಿ ನೋಡ್ಬಿಡೋಣ ವೆರೈಟೀಸ್ನೆಲ್ಲ.
Yes sir. So friends ನೋಡ್ತಾ ಇದ್ರಲ್ಲ, ಇದೇ ಬಂದ್ಬಿಟ್ಟು ಸ್ಟೋರ್ ವ್ಯೂ.
ನೋಡಿ, ಈ ಸಲ ಇನ್ನೂರೈವತ್ತು ರೂಪಾಯಿ ಸಾರಿನ ಡಿಫ್ರೆಂಟ್ ಆಗಿ ತೊಗೊಂಬಂದಿದ್ದೀನಿ ಈ ಸಲ.
Okay,
completely design totally new ಆಗಿದೆ ನೋಡಿ. ಸಖತ್ ಐಟಮ್, ಇನ್ನೂರ ಐವತ್ತು ರೂಪಾಯಿ ಬೆಲೆ.
ಹೊಸ ಡಿಸೈನ್ಸ್ನ ತೊಗೊಂಬಂದಿದ್ದೀರಾ.
ಸೂಪರ್ ಆಗಿದೆ ಮೇಡಮ್, ಡಿಸೈನೇ ಹೊಸ ಡಿಸೈನ್, ಟೋಟಲಿ ವೆರೈಟಿ ಆಗಿದೆ ಸಾರಿ ನೋಡಿ. ಟೂ ಫಿಫ್ಟಿ ರುಪೀಸ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಪ್ರೈಸ್ ಸೇಮೇ ಇರುತ್ತೆ ಇನ್ನೂರೈವತ್ತು ರೂಪಾಯಿ.
ಹೌದು,
ಬಟ್ ಅದರಲ್ಲಿ ನಿಮಗೆ ಎವ್ರಿ ವೀಕ್ ನಿಮಗೆ ಹೊಸ ಹೊಸ ಡಿಸೈನ್ಸ್ನ ತೊಗೊತಾ ಇರ್ತಾರೆ. ಸೊ ನಿಮಗೆ ಯಾವ್ದಾದ್ರು ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯಿತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ. ಪ್ರತಿ ಸೀರೆಗಳಿಗೂ ನಿಮಗೆ ವ್ಯಾರಂಟಿ ಕೂಡ ಇರುತ್ತೆ. ಇನ್ ಕೇಸ್ ಕಲರ್ ಫೇಡೋ ಇಲ್ಲ ಡ್ಯಾಮೇಜು ಡಿಫೆಕ್ಟೋ ಆಗಿತ್ತು ಅಂದರೆ ಇನ್ಸ್ಟೆಂಟ್ ಆಗಿ ಎಕ್ಸ್ಚೇಂಜ್ ಕೂಡ ಮಾಡ್ಕೊತಾರೆ. ಅದು ಈ ಸೀರೆಗೂ ಅನ್ವಯ ಆಗಿರುತ್ತೆ. ಸೊ ಬೇಕಂದರೆ ಬಂದು ಪರ್ ಹಾಂ
ಎಸ್. ಈ ಸಲ ನಾನು ನಿಮ್ಗೊಂದು ಬ್ಯೂಟಿಫುಲ್ ಅನ್ನೋ ಕಾಜಲ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಇದು ಬಂದ್ಬಿಟ್ಟು three seventy rupees range, three seventy rupees.
three seventy
ಆ ಕ್ಲಾತ್ ಅಬ್ಸರ್ವ್ ಮಾಡಿ ಮೇಡಮ್, ಕ್ಲಾತ್ ಅಂತೂ ಭಾಳ ಭಾಳ ಚೆನ್ನಾಗಿದೆ. Soft cloth madam, soft cloth, design ಸಖತ್ತಾಗಿದೆ.
soft ಆಗಿ. ಹಾಂ, so friends ನೋಡ್ತಾ ಇದ್ರಲ್ಲ, ಬರೀ ತ್ರೀ ಸೆವೆಂಟಿ ಮುನ್ನೂರ ಎಪ್ಪತ್ತು ರೂಪಾಯಿ ಸೀರೆ. ಹತ್ತಿರದಿಂದ ತೋರಿಸ್ತೀನಿ, ಸೊ that ನಿಮಗೆ ಗೊತ್ತಾಗುತ್ತೆ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಇದನ್ನು ತಗೊಳ್ಳಿ ಮೇಡಮ್, ಈ ಪ್ರಿಂಟ್ ಹೆಂಗಿದೆ.
ಡಿಜಿಟಲ್ ಪ್ರಿಂಟೆಡ್ ಸ್ಯಾರೀಸ್ಗಳು ಬ್ಯೂಟಿಫುಲ್ ಆಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯೂನೀಕ್ ಆಗಿದೆ ನೋಡಿ.
ಮುನ್ನೂರ ಎಪ್ಪತ್ತು ರೂಪಾಯಿಗೆ ಸೂಪರ್ ಸಾರಿ ಮೇಡಮ್ ಇದು, ಸಖತ್ತಾಗಿದೆ ನೋಡಿ.
ಎಸ್ ಖಂಡಿತ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಮುನ್ನೂರ ಎಪ್ಪತ್ತು ರೂಪಾಯಿಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಕೊಡ್ತಾ ಇದ್ರೆ ನಿಮಗೆ ಏನಾದರೂ ಈ ಸೀರೆಗಳೆಲ್ಲ ಬೇಕಾ, ನೀವು ಕೂಡ ಬಂದು ಇಮಿಡಿಯೇಟ್ ಪರ್ಚೇಸ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಎಷ್ಟೋ ಜನ ವಿಡಿಯೋದಲ್ಲಿ ಕಮೆಂಟಲ್ಲೆಲ್ಲ ಕೇಳ್ತಾ ಇರ್ತಾರೆ, ಅಕ್ಕ ಸಿಂಗಲ್ ಪೀಸ್ ಸಿಗುತ್ತಾ ಅಂತ. ಎಸ್ ಅಫ್ಕೋರ್ಸ್, ನೀವು ಶುಭಲಕ್ಷ್ಮಿ ಸಿಲ್ಕ್ ಸ್ಟೋರ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸ್ ಅವೈಲೇಬಲ್.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಲೆನಿನ್ ಸಾರಿ, beautiful ಆಗಿದೆ ಮೇಡಮ್.
Okay
ಈ ಸಲ ಕೊಡ್ತಾ ಇರೋದಂತೂ ಎಕ್ಸಲೆಂಟ್ ಐಟಮ್, ಸೂಪರ್ ಆಗಿದೆ. ಆ ಕ್ಲಾತ್ ಅಬ್ಸರ್ವ್ ಮಾಡಿ ನೀವು, ಕಲರ್ಸ್ಗಳಂತೂ ಸಖತ್ತಾಗಿದೆ ನೋಡಿ, ಎಲ್ಲ ಒಂದಕ್ಕಿಂತ ಒಂದು.
so friends ನೋಡ್ತಾ ಇದ್ರಲ್ಲ, ಲೆನಿನ್ ಕಾಟನ್ ಸೀರೆಗಳು, printed digital printed linen cotton sarees. ಇದರಲ್ಲಿ ಎಲ್ಲ colours super and sober look ಕೊಡುತ್ತೆ.
ನೀವು ಬೇಕಂದ್ರೆ ಇಂಥ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಆಕ್ಚುಲ್ ಆಗಿ ವಿಡಿಯೋ ನೀವು ಏನು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ಕಂಪ್ಲೀಟ್ಲಿ ಬಡ್ಜೆಟ್ ಫ್ರೆಂಡ್ಲಿ, ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರುವಂತಹ ಕಲೆಕ್ಷನ್ಸು. ಸೊ ನೀವೇನಾದರೂ ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರೀಸ್ಗಳಿಗೆಲ್ಲ ಲುಕ್ ಮಾಡ್ತಾ ಇದ್ರ ಅಂದರೆ ಡೆಫಿನೆಟ್ ಆಗಿ ಈ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ. ಇದರಲ್ಲಿ ಸ್ಕ್ರೀನ್ ಶಾಟ್ ಕೂಡ ಮಾಡ್ಕೊಂಡು ಯಾವ ಸ್ಯಾರಿ ಪರ್ಟಿಕ್ಯುಲರ್ ಆಗಿ ಬೇಕೋ ಆನ್ಲೈನ್ ಮುಖಾಂತರ ಕೂಡ ಆರ್ಡರ್ ಮಾಡ್ಬೋದು.
ಮೇಡಮ್ ಜೊತೆಗೆ ನಾನು ಒಂದು ಆಫರ್ ಹೇಳ್ಬೇಕು ನಮ್ಮ ಕಸ್ಟಮರ್ಸ್ಗೆ.
ಹಾಂ ಹೌದು, ನಾನು ಮರ್ತೋದೆ.
ಈ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಮೇಡಮ್ ಅಂದರೆ ನಮ್ಮ ಹತ್ರ ಯಾವುದೇ ಸಾರಿ ಫೋರ್ ಫಿಫ್ಟಿ ಮೇಲೆ ಇರ್ತಕ್ಕಂಥ ಪ್ರೈಸ್ ಉಳ್ಳ ಸಾರೀಸ್ನ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹಾಂ ಹ್ಞೂ ಸೂಪರ್ ಸರ್.
ಮಿಸ್ ಮ್ಯಾಚ್ ಮಾಡಿ ಯಾವ್ದು ಬೇಕಾದ್ರೂ ತಗೋಬೋದು, ಒಂದೇ ಡಿಸೈನಲ್ಲಿ ತಗೋಬೇಕು ಅಂತೇನಿಲ್ಲ.
ಓಕೆ, ಸೊ ಇವಾಗ ಲೈಕ್ ಒಂದು ನಾಲ್ಕೈದು ಜನ ಒಟ್ಟಿಗೆ ಬಂದು ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡಿದ್ರು ಆಗುತ್ತೆ.
ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ತಗೊಂಡ್ರೆ ಅವು ಧಾರಾಳವಾಗಿ ತೊಗೋಬೋದು, ಧಾರಾಳವಾಗಿ ಧಾರಾಳವಾಗಿ ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಓಕೆ,
ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು ಜೊತೆಗೆ ಒಂದು saree thousand five hundred rupees worth ಒಂದು ಸಾರಿ ಕೂಡ ಗಿಫ್ಟ್ ಆಗಿ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ.
ಸೂಪರ್. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಗಿಫ್ಟ್ ಸ್ಯಾರೀಸ್ಗಳನ್ನ ಕೂಡ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡೋದು ಒಂದು ಕಾಪರ್ ಬ್ರೊಕೆಟ್ ಸಾರಿ.
ಓಕೆ,
ಮಸ್ತ್ ಕ್ವಾಲಿಟಿ ಮೇಡಮ್, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಸಾರಿನೂ ಕೂಡ ಅಷ್ಟೇ ಚೆನ್ನಾಗಿ ಸೇಲ್ ಆಗ್ತಾ ಇದೆ.
ಹಾಂ ಹಾಂ
ನನಗೆ ಕಮ್ಮಿ ಅಂದ್ರು ಮೇಡಮ್ ದಿವಸಕ್ಕೆ ಏನು ಕಮ್ಮಿ ಅಂದ್ರೆ ಒಂದು ನೂರು ಸೀರೆ ಅಂತೂ ಪಕ್ಕ ಫಿಕ್ಸ್ ಇದೆ ಸೇಲ್ ಇದು.
ಓ ಸೂಪರ್ ಸರ್.
ಅಷ್ಟು ಅಷ್ಟು ಚೆನ್ನಾಗಿ ಓಡ್ತಾ ಇದೆ. ಬೆಲೆ ಬಂದು ಬರೀ ಐನೂರು ರೂಪಾಯಿ.
ಹಾಂ ಹಾಂ
ಹತ್ತು ಪೀಸ್ ಮೇಲೆ ತಗೊಂಡ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟು.
ಓಯ್
ನಾನ್ನೂರೈವತ್ತು ರೂಪಾಯಿಗೆ ಸೀರೆ ಬರುತ್ತೆ. ಬನ್ನಿ ಖರೀದಿ ಮಾಡಿ. ಸೂಪರ್ ಐಟಮು, ಕ್ವಾಲಿಟಿ ನೋಡಿ ಸಾರಿ ತಗೊಳ್ಳಿ. ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ. ಬೇಕಾದ್ರೆ ನೀವು ಈ ಸಾರಿನ ಕ್ವಾಲಿಟಿ ಮತ್ತು ಪ್ರೈಸ್ ಎಲ್ಲನೂ ಚೆಕ್ ಮಾಡ್ಬೋದು ನೀವು, ಅಷ್ಟು ಗ್ಯಾರಂಟಿ ಇದೆ.
ಕಂಪೇರ್. ಎಸ್ ಸೊ ಫ್ರೆಂಡ್ಸ್, ಇದನ್ನ ಕೂಡ ಈ ಸ್ಯಾರಿ ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ, ನೀವು ಕಂಪೇರ್ ಮಾಡಿ ನೋಡ್ಬಿಟ್ಟು ಪರ್ಚೇಸ್ ಮಾಡ್ಕೋಬೋದು. ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು ಬರೀ ಐನೂರು ರೂಪಾಯಿಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಕೊಡ್ತಾ ಇದ್ರೆ ತುಂಬ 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 ಅಫೋರ್ಡಬಲ್ ರೇಂಜು ಅಂತಲೇ ಹೇಳ್ಬೋದು.
ಎಸ್,
ಲೋಯೆಸ್ಟ್ ಪ್ರೈಸ್, ಲೋಯೆಸ್ಟ್ ಮಾರ್ಜಿನಲ್ಲಿ ಈ ಸೀರೆಗಳನ್ನ ಸೇಲ್ ಮಾಡ್ತಾರೆ, which is super good. ಈ ಸ್ಯಾರಿನ ನಾನು ಕಣ್ಣು ಮುಚ್ಕೊಂಡು ರೆಕಮೆಂಡ್ ಮಾಡ್ತೀನಿ, ನಿಮಗೂ ಬೇಕಾದರೆ ನೀವು ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ಕೊಡ್ತಾ ಒಂದು ಆರುನೂರ ಐವತ್ತು ರೂಪಾಯಿ ರೇಂಜಲ್ಲಿ ಪ್ಲೈನ್ ಸಾರಿ ಕೊಡ್ತಾ ಇದ್ದೀನಿ.
Wow,
Six fifty range, ಒಂದು ಸೈಡ್ ಬಿಗ್, ಒಂದು ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಹಾಂ ಹಾಂ
ಕಲರ್ಸ್ ಕಾಂಬಿನೇಷನ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
Super sir.
Design ಕೂಡ ಸೂಪರ್ ಇದೆ. ಕಲರ್ ಅಂತೂ ಸಖತ್ತ ಬರುತ್ತೆ ಮೇಡಮ್. ನೋಡಿ, ಬೆಲೆ ಬಂದು ಆರುನೂರ ಐವತ್ತು ರೂಪಾಯಿ. ಬೆಂಟೆಕ್ಸ್ ಬಾರ್ಡರ್ ಕೂಡ ಇದ್ರಲ್ಲಿ ಬಂದ್ಬಿಡುತ್ತೆ ನಿಮಗೆ. ಇದರಲ್ಲಿ ಮೇಡಮ್ ಅಂದರೆ ಒಂದು ಮೂರರಿಂದ ನಾಲ್ಕು ಕ್ವಾಲಿಟಿ ಬರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಲೆಸ್ಸರ್ ಪ್ರೈಸ್ ಕೂಡ ಬರುತ್ತೆ ನಿಮಗೆ. ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿಗೂ ಒಂದು ಕ್ವಾಲಿಟಿ ಬರುತ್ತೆ.
ಓಕೆ,
ಬಟ್ ನಾನು ಆ ಕ್ವಾಲಿಟಿ ಇಡಲ್ಲ ಮೇಡಮ್, ಯಾಕಂತಂದರೆ ಆ ಕ್ವಾಲಿಟಿ ಬಟ್ಟೆ ಚೆನ್ನಾಗಿರೋ ಸುಮ್ಮನೆ ರೆಪ್ಯುಟೇಷನ್ ಹೋಗುತ್ತೆ, ಜೊತೆ ಕಸ್ಟಮರ್ ಬೈಕೊಳ್ತಾರೆ.
ಹೌದು.
ಹಾಗಾಗಿ ನಾನು ಆ ಥರ ಲೋಕಲ್ ಕ್ವಾಲಿಟಿ ಮಾರ್ಲಿಕ್ಕೆ ಇಷ್ಟಪಡಲ್ಲ. ಇದು ಬಂದು ನೀವು ಕ್ವಾಲಿಟಿ ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ತೊಗೊಂಡೋಗಿ, ಕ್ವಾಲಿಟಿ ನೋಡಿ ಸಾರಿ ಬೈ ಮಾಡಿ ಅಂತ ನಾನು ಹೇಳ್ತೀನಿ.
ಓಕೆ
ನೋಡಿ ಬೆಂಟೆಕ್ಸ್ ಬಾರ್ಡ್ರು
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿದೆ.
ಮೇಡಮ್. ನೋಡಿ, ಈ ಸಲ ಒಂದು ಬ್ಯೂಟಿಫುಲ್ ಆದಂಥ ಡಿಸೈನರ್ ವೇರ್ ಸಾರಿ ಕೊಡ್ತಾ ಇದ್ದೀನಿ. ಬೆಲೆ ಬಂದು ಏಳ್ನೂರು ರೂಪಾಯಿ ಮೇಡಮ್, ಸೆವೆನ್ ಹಂಡ್ರೆಡ್ ರುಪೀಸ್.
ಓಕೆ, ಏಳ್ನೂರು ರೂಪಾಯಿ.
ಸಖತ್ತಾಗಿದೆ ಮೇಡಮ್ ಸಾರಿ ಇದು.
ಓಕೆ,
ತುಂಬ ರಿಚ್ ಆಗಿ ಬರುತ್ತೆ, ಕಂಪ್ಲೀಟ್ ಸಾರಿ ಗ್ರ್ಯಾಂಡು.
ಇದು ಬಂದು ಥ್ರೆಡ್ಡಲ್ಲಿ ಮಾಡಿರೋದು ಮೇಡಮ್. ನೋಡಿ, ಇದೆಲ್ಲ ಥ್ರೆಡ್ಡಲ್ಲಿ ವರ್ಕ್ ಮಾಡಿರೋದು, ಅದ್ರ ಮೇಲೆ ಜರಿ ಭಾಳ ಭಾಳ ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್, ಬರೀ ಸೆವೆನ್ ಹಂಡ್ರೆಡ್ ರುಪೀಸ್ ಮೇಡಮ್ ಇದು.
ಈ ಥರ ಬುಟ್ಟ ಬ್ಲೌಸು ಬಂದ್ಬಿಡುತ್ತೆ.
ಹೌದು, ಬ್ಲೌಸ್ ಕೂಡ ಚೆನ್ನಾಗಿ ಬರುತ್ತೆ ನೋಡಿ. ಕಲರ್ಸ್ಗಳು ನೋಡಿ ಮೇಡಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಕೇಳಿದ್ರಲ್ಲ, ಸೆವೆನ್ ಹಂಡ್ರೆಡ್ ರುಪೀಸ್, ಬರೀ ಏಳ್ನೂರು ರೂಪಾಯಿ ಇದರ ಬೆಲೆ ಆಗಿರುತ್ತೆ. ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Sorry for the interruption, but still ಈ ಸೀರೆ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ನನಗೆ ತುಂಬ ತುಂಬ ಇಷ್ಟ ಆಗಿದೆ. ಸೊ ಇದರ ಎಕ್ಸಾಕ್ಟ್ ಪಿಕ್ಚರ್ಸ್ ಇದು ನನಗೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂತಂತ ನಿಮಗೇನಾದರೂ ಅನ್ನಿಸ್ತು ಅಂದರೆ ಏನು ವರೀಸೇ ಬೇಡ, ಸ್ಕ್ರೀನ್ ಮೇಲಿರೋ ನಂಬರು ಕಾಲ್ ಮಾಡಿ. ಸೊ ಇದ್ರ ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ಇದರ ಎಕ್ಸಾಕ್ಟ್ ಪಿಕ್ಚರ್ಸ್ನ ಶೇರ್ ಮಾಡಿ ಅಂತ ಹೇಳಿದ್ರೆ ವಿತ್ ಎನಿ ಕಾಸ್ಟ್ ಒನ್ ಡೇನಲ್ಲಿ ಅವ್ರು ನಿಮಗೆ ರಿಪ್ಲೈ ಮಾಡಿ ಎಲ್ಲದಕ್ಕೂ ಫೋಟೋಸ್ಗಳನ್ನ ಶೇರ್ ಮಾಡ್ತಾರೆ. ನೀವು ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್.
ನಾನು ನಿಮಗೆ ಒಂದು ಬ್ಯೂಟಿಫುಲ್ ಅಂತ ಸಿಲ್ವರ್ ಟೀ ಬ್ರೊಕೆಟ್ ಕೊಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಇದು.
ಓಕೆ,
ಬೆಲೆ ಬಂದು ಎಂಟುನೂರು ರೂಪಾಯಿ ಮೇಡಮ್ ಇದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಏಯ್ಟ್ ಹಂಡ್ರೆಡ್ ರುಪೀಸ್ ಮಾತ್ರನೇ ಈ ಸೀರೆಗಳೆಲ್ಲ ಬೇಕು ಅಂದರೆ. ಇದು ಅಷ್ಟೇ ನಿಮಗೆ ಸಿಲ್ವರ್, ಕಾಪರ್, ಗೋಲ್ಡ್ ಅಂತಂದ್ಬಿಟ್ಟು ಮೂರು ಝರಿಯಲ್ಲಿ ನಿಮಗೆ ಸೂಪರ್ ಆಗಿರುವಂತಹ ಗ್ರ್ಯಾಂಡ್ ಆಗಿರುವಂಥ ಸೀರೆ ಬಂದ್ಬಿಡುತ್ತೆ. ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಓನ್ ಯೂಸ್ಗೂ ಸೂಪರ್ ಆಗಿರುತ್ತೆ. ಎಸ್ಪೆಷಲಿ ಇವಾಗ ಟ್ರೆಂಡಲ್ಲಿರುವಂತಹ ಕಲರ್ಸ್ ಇದೆಲ್ಲ.
ಸಖತ್ತಾಗಿದೆ.
ಸೊ ಇದೆಲ್ಲ ನೀವು ಪರ್ಚೇಸ್ ಮಾಡಿದ್ರೆ ಅಂದರೆ ತುಂಬ ಯುನೀಕ್ ಆಗಿ ಕೂಡ.
ಈ ಸಲ ಒಂದು ಕಾಟನ್ ಸಾರಿ ಕೊಡ್ತಾ ಇದ್ದೀನಿ ಟೆಂಪಲ್ ಸ್ಟೈಲಲ್ಲಿ.
ವಾ,
ಸಖತ್ತಾಗಿದೆ ಮೇಡಮ್ ಸಾರಿ ಇದು ನೋಡಿ, beautiful saree.
ಹಾಂ, brand new collections of Shubhalakshmi Silks.
Yes madam, cloth ಕೂಡ ತುಂಬ ಸಾಫ್ಟ್ ಆಗಿದೆ, ಮುಟ್ಟು ನೋಡ್ಬೋದು ನೀವು.
ತುಂಬ ಚೆನ್ನಾಗಿದೆ ಸರ್ ಸ್ಯಾರಿ, ತುಂಬ ಲೈಟ್ ವೆಯ್ಟ್ ಇದೆ.
ಕಲರ್ಸ್ಗಳೆಲ್ಲ complete light shades ನೋಡಿ,
S, pastel ಶೇಡ್ಸಲ್ಲಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಫ್ರೆಂಡ್ಸ್. ತುಂಬ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಇದರಲ್ಲಿ ಬಂದಿರುವಂತಹ ಈ ಕಾಪರ್ ಸ್ಯಾರಿ ಆಗಿರುತ್ತೆ, ಅಂದರೆ ಕಾಪರ್ ಝರಿಯಲ್ಲಿ ಮಾಡಿರುವಂಥದ್ದು. ಕಾಟನ್ ಮೇಲೆ ಕಾಪರ್ ಮಾಡಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ ಈ ಸೀರೆಗಳು. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯೂನಿಕ್ ಆಗಿದೆ. ಸೊ ಬೇಬಿ ಪಿಂಕ್ ಆಗಲಿ, ಸ್ಕೈ ಬ್ಲೂ ಆಗಲಿ, ಲೈಟ್ ಗ್ರೀನ್ ಆಗಲಿ ಎಲ್ಲ ಚೆನ್ನಾಗಿದೆ.
ಎಲ್ಲ ನ್ಯೂ ಶೇಡ್ಸೇ ಬರುತ್ತೆ.
ನಿಮಗೇನಾದರೂ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಟೆಂಪಲ್ಗೆಲ್ಲ ವೇರ್ ಮಾಡಿದ್ರೆ ಅಂದರೆ ಯುನೀಕ್ ಆಗಿರುತ್ತೆ.
ಸಖತ್ತಾಗಿ. ಇವಾಗ ನಾನು ನಿಮಗೊಂದು ಕ್ರೇಪಲ್ಲಿ ಚೆಕ್ಸು, ಪ್ರೀಮಿಯರ್ ಕ್ವಾಲಿಟಿ ಕ್ರೇಪಲ್ಲಿ ಚೆಕ್ಸ್ ಕೊಡ್ತಾ ಇದ್ದೀವಿ.
ಕಲರ್ ಸೂಪರ್ ಇದೆ ಸರ್.
ಕಲರು ಸಖತ್ತಾಗಿದೆ, ಕ್ವಾಲಿಟಿನೂ ಸೂಪರ್ ಇದೆ, ಡಿಸೈನು ತುಂಬ ಚೆನ್ನಾಗಿದೆ.
ಬಾದಾಮಿ ಹಾಲ್ಗೆ ಮೆರೂನ್ ಕಲರ್.
ಎಸ್, ಕೇಸರಿ ಮತ್ತು ಇದು ಅರಶಿನ ಎಲ್ಲ ಹಾಕಿ ಮಾಡ್ತಾರೆ ನೋಡಿ, ಆ ಥರ ಭಾಳ ಭಾಳ ಚೆನ್ನಾಗಿದೆ.
ಎಸ್,
ಕ್ಲಾತು ಸಖತ್ತಾಗಿದೆ. ಬೆಲೆ ಬಂದು ತೌಸಂಡ್ ರುಪೀಸ್ ಮೇಡಮ್.
ವಾವ್, ಸಾವಿರ ರೂಪಾಯಿ.
ನನಗೆ ಸಾಕಷ್ಟು ಕಸ್ಟಮರ್ಸ್ಗಳು ಹೇಳ್ತಾ ಇರ್ತಾರೆ ಕ್ರೇಪಲ್ಲಿ ನಿಮಗೆ ರೇಂಜು ಮೂರು ಕ ಲೋ ಪ್ರೈಸ್ ಇವೆಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನೇನು ಹೇಳ್ತೀನಿ ಅಂತಂದರೆ ಕ್ವಾಲಿಟಿಗಳ ಮೇಲೆ ಪ್ರೈಸ್ಗಳು ಡಿಪೆಂಡ್ ಆಗುತ್ತೆ.
ಹೌದು,
ಯಾವುದೇ ಒಂದು ಸಾರಿ ಆದರೂ ಅಷ್ಟೇ, ನೀವು ಕ್ವಾಲಿಟಿ ಹೆಂಗೆ ತಗೊಳ್ತೀರಾ ಅದ್ರ ಮೇಲೆ ಪ್ರೈಸ್. ಯಾಕಂದರೆ ನೋಡಲಿಕ್ಕೆ ಸೇಮ್ ಇರುತ್ತೆ, ಬೆಲೆನೂ ಕಡಿಮೆ ಇರುತ್ತೆ. ಏನಕ್ಕೆ ಕಡಿಮೆ ಅಂತ ನೀವು ಕೂಡ ಕ್ಯಾಲ್ಕುಲೇಟ್ ಮಾಡಬೇಕು. ಯಾಕಂತಂದರೆ ಯೋಚನೆ ಮಾಡಿ, ಕಡಿಮೆ ಏನಕ್ಕೆ ಕೊಡ್ತಾರೆ, ಕ್ವಾಲಿಟಿ ಡಮ್ಮಿ ಇದ್ರೆ ನಿಮಗೆ ಕಡಿಮೆ ಕೊಡ್ಲಿಕ್ಕೆ ಸಾಧ್ಯ, ಕ್ವಾಲಿಟಿ ಚೆನ್ನಾಗಿರೋದು ನೀವು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಇದೆಲ್ಲ ಬಂದು ನಿಮಗೆ thousand rupees range.
every Time quality differs. ನನ್ನ ಕೇಳಿದ್ರಿ ಅಂದರೆ ನಾನು ಕೂಡ ಅದನ್ನೇ ಹೇಳ್ತೀನಿ. ನೀವು ಬಂದುಬಿಟ್ಟು ಈ ಥರ ಕ್ರೇಪ್ ಸಿಲ್ಕ್ಸ್ ಎಲ್ಲ ನೀವು ತೊಗೊತೀರಾ ಅಂದರೆ ಖಂಡಿತ ಒಳ್ಳೆ ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿಯಲ್ಲೇ ನೀವು ತೊಗೋಬೇಕು.
ಹೌದು
ಇಲ್ಲಾಂದರೆ ಫಸ್ಟ್ ವಾಶ್ಗೆ ಕಲರ್ ಹೋಗೋದು, ಕಲರ್ ಫೇಡ್ ಆಗೋದು, ಮತ್ತು ಒಂದು ಒಂದು ಸೈಡಲ್ಲಿ ಅಲ್ಲಲ್ಲಿ ದಿಟ್ಟು ದಿಟ್ಟಾಗಿ ಕುತ್ಕೊಳ್ಳೋದು, ಆ ಥರ ಎಲ್ಲ ಆಗಿಬಿಡುತ್ತೆ.
ಹೌದು, ಎಸ್
So every time crepe silks ಎಲ್ಲ ತಗೊಂತೀರಾ ಅಂದ್ರೆ ಒಂಚೂರು ಒಂದು ಇನ್ನೂರು ಮುನ್ನೂರು ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಳ್ಳೆ ಸ್ಯಾರಿಯಲ್ಲಿ ಇನ್ವೆಸ್ಟ್ ಮಾಡಿ. ನಾನು ಅದಕ್ಕೆ ಅಂತ ಪರ್ಟಿಕ್ಯುಲರ್ ಆಗಿ ಇಲ್ಲೇ ತಗೊಳ್ಳಿ ಆ ಥರ ಎಲ್ಲ ಹೇಳ್ತಾ ಇಲ್ಲ.
ಎಸ್
ನಿಮಗೆ ಇಷ್ಟ ಆಯಿತು ಅಂದ್ರೆ quality ಎಲ್ಲಿ ಚೆನ್ನಾಗಿದೆ ನೀವು ಚೆಕ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಕರೆಕ್ಟ್, ಅದಂತೂ exactly correct. Yes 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 ಇದು that is a point. ಯಾಕಂತಂದ್ರೆ ನಾನು ಕೂಡ ಅದೇ ಮಾತೇ ಹೇಳ್ತೀನಿ, ಎಲ್ಲೇ ಹೋದ್ರೂ ಕೂಡ ಸ್ವಲ್ಪ ಕ್ವಾಲಿಟಿ ನೋಡಿ ತಗೊಳ್ಳಿ. ಯಾಕಂದ್ರೆ ಒನ್ ಟೈಮ್ ನೀವು ಯೂಸ್ ಮಾಡಲ್ಲ, ಪದೇ ಪದೇ ಯೂಸ್ ಮಾಡೋ ರೀತಿನೇ ಸಾರಿ ಇರಬೇಕು.
ಹೌದು,
ನಾನು ಓಪನ್ ಆಗಿ ಹೇಳ್ತೀನಿ ನಿಮಗೆ, ನಮ್ಮ ಹತ್ರ ತಗೊಳ್ಳೋ ಯಾವುದೇ ಕ್ವಾಲಿಟಿ ಆಗಿರ್ಬೋದು, ಯಾವುದೇ ಸಾರಿ ಆಗಿರ್ಬೋದು, ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಸ್ಯಾರೀಸ್ ಇದೆ ನಮ್ಮ ಹತ್ರ. ನೀವು ಯಾವ ಸಾರಿ ಬೇಕಾದ್ರೆ ತಗೊಳ್ಳಿ, ಇನ್ನೂರೈವತ್ತು ರೂಪಾಯಿ ಸಾರಿ ಕೂಡ ಕಲರ್ ಹೋದ್ರೆ ರಿಟರ್ನ್ ತಗೊಂಡು ಹೊಸ ಸಾರಿ ಕೊಡ್ತೀನಿ, ಅಷ್ಟು ಗ್ಯಾರಂಟಿ ಇದೆ.
ಸೂಪರ್ sir,
ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಕ್ರೇಪ್ ಸಾರಿ ಇವತ್ತು ನಾನು ನಿಮ್ಗೆ ತೌಸಂಡ್ ರುಪೀಸಲ್ಲಿ ತೋರಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.